ನಾವು ನಿನ್ನೆ ದಿವಸ ಒಂದು ತೆರಿಗೆದಾರನನ್ನು ನಾವು ಕಸ್ಟಡಿ ಅಂದರೆ ಅರೆಸ್ಟ್ ಮಾಡಿ ಕಸ್ಟಡಿಗೆ ಕೊಟ್ಟಿದ್ದೀವಿ. ಸೊ ರಾಹುಲ್ ಎಂಬ ವ್ಯಕ್ತಿ ಅವನು ಟ್ಯಾಕ್ಸ್ ಪೇಯರ್ ಆಗಿದ್ದು ಬೀದರ್ ನಿವಾಸಿಯಾಗಿದ್ದಾನೆ. ಸೊ ಬೀದರ್ ನಿವಾಸಿ ಆಗಿದ್ದು ಅವನು ಏನು ಮಾಡ್ತಿದ್ದ ಅಂದರೆ ನಾಲ್ಕು ಸುಮಾರು ನಾಲ್ಕು ವರ್ಷದಿಂದ ಒಂದು ಫ್ರಾಡ್ಯುಲೆಂಟ್ I T ಸಿಯನ್ನು ಕಾಂಟ್ರಾಕ್ಟರ್ಸ್ಗಳಿಗೆ ಅವನು ಪಾಸಾನ್ ಮಾಡ್ತಿದ್ದ. ಸೊ ಸುಮಾರು ಮೂವತ್ತ್ನಾಲ್ಕು ಕೋಟಿಯಷ್ಟು ವ್ಯವಹಾರ ಮಾಡಿ ನೈನ್ ಒಂಬತ್ತು ಕೋಟಿ ಇಪ್ಪತ್ತು ಲಕ್ಷ ಅವನು ಸರ್ಕಾರಕ್ಕೆ ತೆರಿಗೆಯನ್ನು ವಂಚಿಸಿದ್ದಾನೆ. ಸೊ ಇದನ್ನು ನಾವು ಏನು ಮಾಡಿದ್ವಿ ಅಂದರೆ ಕಾಂಟ್ರಾಕ್ಟರ್ಸ್ಗಳನ್ನು ಇನ್ಸ್ಪೆಕ್ಷನ್ ತೆಗೆದುಕೊಂಡಾಗ ನಮಗೆ ಈ ರೀತಿ ಅವರು ಈ ವ್ಯಕ್ತಿಯಿಂದ ನಾವು ಏನು I T ಸಿನ ತೆಗೆದುಕೊಂಡಿವಿ ಅಂತ ಹೇಳಿದಾಗ ನಾವು ಆ ನಾಲ್ಕು ಅವನು ನಾಲ್ಕು ಫರ್ಮ್ಗಳನ್ನ ತೆಗೆದುಕೊಂಡಿದ್ದ. ಸೊ ತನ್ನ ಹೆಸರಲ್ಲಿ ಆ ತನ್ನ ಹೆಸರನ್ನು ತೆಗೆದುಕೊಂಡಾಗ ಮೇಲೆ ಅಲ್ಲಿ I T C pass ಮಾಡೋದು ಗೊತ್ತಾದ ಮೇಲೆ ನಮ್ಮ ಡಿಪಾರ್ಟ್ಮೆಂಟ್ನವರು ಅದಕ್ಕೆ ಸುಮೋಟೋ ಕ್ಯಾನ್ಸಲ್ ಮಾಡಿದರು. ನಂತರ ಅವನು ತನ್ನ ತಮ್ಮನ ಹೆಸರಲ್ಲಿ ಮಾಡ್ದ, ಅಲ್ಲಿನೂ ಇದು ಗೊತ್ತಾದ ಮೇಲೆ ಅಲ್ಲಿನೂ ಸುಮೋಟೋ ಕ್ಯಾನ್ಸಲ್ ಆಗಿದೆ. ಆಮೇಲೆ ತನ್ನ ತಾಯಿ ಹೆಸರಲ್ಲಿ ಮಾಡ್ದ, ಆಮೇಲೆ ತನ್ನ ಫ್ರೆಂಡ್ಸ್ ಹೆಸರಲ್ಲಿ ಮಾಡಿ ಸುಮಾರು ನಾಲ್ಕು ಫರ್ಮ್ಗಳನ್ನು ತಾನೇ ಖುದ್ದಾಗಿ ಅವನು ನಿರ್ವಹಿಸಿ ಸುಮಾರು ಒಂಬತ್ತುವರೆ ಕೋಟಿಯಷ್ಟು ಅವನು ಅಂದರೆ ಒಂಬತ್ತು ಕೋಟಿ ಇಪ್ಪತ್ತೈದು ಲಕ್ಷಷ್ಟು ಟ್ಯಾಕ್ಸನ್ನು ಅವನು ತೆರಿಗೆ ವಂಚಿಸಿದ್ದಾನೆ ರಾಜ್ಯಕ್ಕೆ. ಸೊ ಇದು ಗೊತ್ತಾಗಿ ನಾವು ಅವನು ಸುಮಾರು ನೂರ ಮೂವತ್ತೆರಡು ಜನರಿಗೆ ಈ ರೀತಿ ಅವನು ಏನು I T ಸಿಯನ್ನು ಪಾಸ್ ಆನ್ ಮಾಡಿದ್ದು ಗೊತ್ತಾದ ಮೇಲೆ ನಾವು ಇನ್ಸ್ಪೆಕ್ಷನ್ ಮಾಡಿದಾಗ ನಮಗೆ ಕ್ಲಿಯರ್ ಕಟ್ ಆಯ್ತದು. ಸೊ ಎಲ್ಲ ಕಾಂಟ್ರಾಕ್ಟರ್ಸು ಇವನ ಹೆಸರಲ್ಲೇ ಹೇಳ್ತಾ ಇದ್ದಾಗ ನಾವು ಅದನ್ನು ಕಮಿಷನರ್ ಗಮನಕ್ಕೆ ತಂದು ಅಲ್ಲಿಂದ ಅವರನ್ನು ನಾವು ಅರೆಸ್ಟನ್ನು ಅರೆಸ್ಟ್ ಮಾಡಬೇಕೆಂಬುದನ್ನು ಒಂದು ಏನೋ ನಮಗೆ ಇನ್ಸ್ಟ್ರಕ್ಷನ್ ಬಂದ ಮೇಲೆ ನಾವು ಒಂದು ಕಾರ್ಯಾಚರಣೆ ಮಾಡಿ ಅವನಿಗೆ ಅರೆಸ್ಟ್ ಮಾಡಿ ಆಮೇಲೆ ಈಗ ಇವಾಗ ಅವನಿಗೆ ನಿನ್ನೆ ದಿವಸ ಅವನಿಗೆ ಜುಡಿಷಿಯಲ್ ಕಸ್ಟಡಿಗೆ ಕೊಟ್ಟಿದ್ದೀವಿ.
ಎಷ್ಟು ಯಾವುದಿಂದ ಯಾವುದೇ ಒಳಗೆ ಮೇಡಮ್, ಎಷ್ಟು ಮಂದಿಗೆ ಇವ ನಕಲಿ ಬಿಲ್ಗಳನ್ನು ಸೃ ಕಾಂಟ್ರಾಕ್ಟರ್ಗೆ ಎಷ್ಟು ಮಂದಿಗೆ ಎಲ್ಲ ನಕಲಿ ಬಿಲ್ ಸೃಷ್ಟಿ ಮಾಡಿ
ಮತ್ತು ಸುಮಾರು ನಾಲ್ಕು ವರ್ಷ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ನಾಲ್ಕರವರೆಗೆ ಅವನು ಏನು ಮಾಡಿದ್ದಾನೆ, ನೂರ ಮೂವತ್ತೆರಡು ಜನ ಕಾಂಟ್ರಾಕ್ಟರ್ಸ್ಗಳಿಗೆ ಈ ರೀತಿ ಅಂದರೆ ಫ್ರಾಡುಲೆಂಟ್ I T ಸಿಯನ್ನು ಪಾಸ್ ಆನ್ ಮಾಡಿದ್ದಾನೆ. ಸೊ ಸರ್ಕಾರಕ್ಕೆ ಒಂಬತ್ತು ಕೋಟಿ ಇಪ್ಪತ್ತೈದು ಲಕ್ಷಷ್ಟು ತೆರಿಗೆ ವಂಚನೆ ಮಾಡಿದ್ದಾನೆ.
ಇಲ್ಲ, ಬಿಲ್ ಓನ್ಲಿ ಬೀದರ್ ಜಿಲ್ಲೆಗೆ ಅಷ್ಟೇ ಕೊಟ್ಟಿದ್ದಾನ, ಬೇರೆ ಬೇರೆ ಜಿಲ್ಲೆಗೆ ಕೊಟ್ಟಿದ್ದಾನೆ ಸರ್?
ಈಗ ಮೋಸ್ಟ್ ಆಫ್ ದೆಮ್ ಆರ್ ಎಲ್ಲ ಬೀದರ್ನವರು ಇದ್ದಾರೆ, ಆಮೇಲೆ ಕಲಬುರ್ಗಿಯವರು ಇದ್ದಾರೆ, ಮತ್ತು ಬೇರೆ ಡಿವಿಷನ್ಗಳಿಗೂ ಅಂದರೆ ಕರ್ನಾಟಕದಲ್ಲಿ ಬೇರೆ ಬೇರೆ ಡಿವಿಷನ್ಗಳಿಗೆ ಕೊಟ್ಟಿದ್ದಾನೆ. ಅದೆಲ್ಲ ನಾವು ಆ ಡಿವಿಷನ್ಗಳೆಲ್ಲ ಕೊಟ್ಟು ಅಲ್ಲಿನೂ ಎನ್ಕ್ವೈರಿ ಮಾಡಿಸ್ತಾ ಇದ್ವಿ.
ಯಾವ ಉದ್ದೇಶಕ್ಕೆ ಈ ಥರ ಮಾಡ್ತಿದ್ದ ಮೇಡಮ್?
ಅದೇ ಅವನು ಏನು ಮಾಡಿದಾನ್ರಿ, ಅವನು ವಿದೌಟ್ ಇನ್ವರ್ಡ್ ಸಪ್ಲೈ ಅಂದರೆ ಯಾವ ಕಡೆಯಿಂದನೂ ಪರ್ಚೇಸ್ ಇರಲಿಲ್ಲ, ಅವನೇ ಒಂದು ಬಿಲ್ಗಳನ್ನು ನಕಲಿ ಬಿಲ್ಗಳನ್ನು ಸೃಷ್ಟಿಸಿ ಕಾಂಟ್ರಾಕ್ಟರ್ಸಿಗೆ ಕೊಟ್ಟು ಅವರಿಂದ ಕಮಿಷನ್ ತೆಗೆದುಕೊಳ್ತಿದ್ದ ಅವನು.
ಎಷ್ಟು percent?
Three to four percent ತೆಗೆದುಕೊಂಡು ಅವನು ಏನು ಮಾಡಿದ್ದಾನೆ, ಫ್ರಾಡುಲೆಂಟ್ ಆಗಿ ಅವನು ತಮ್ಮ ಬಿಸ್ನೆಸ್ಸನ್ನು ಇದು ಮಾಡಿದಾಗ ನಾವು ಸುಮೋಟೋ ಅದನ್ನು ಆಲ್ರೆಡಿ ಡಿಪಾರ್ಟ್ಮೆಂಟಿಂದ ಕ್ಯಾನ್ಸಲ್ ಆಗಿದೆ.
ಅವನಿಗೆ ವಂಚನೆಗೆ ಸಹಕಾರ ಮಾಡಿದವರಿಗೆ ಯಾವ ರೀತಿ ಆ್ಯಕ್ಷನ್ ಆಗುತ್ತೆ ಮೇಡಮ್?
ಅಂದ್ರೆ ಈಸಿಯಾಗಿ ದುಡ್ಡು.
ಡೆಫಿನೆಟ್ಲಿ ಇರ್ತಾರೆ, ಅವನು ವಂಚನೆಗೆ ಅವನು ಒಬ್ಬನೇ ಇರಂಗಿಲ್ಲ, ಅವನ ಜೊತೆಗಾರರು ಇರ್ತಾರೆ. ಅವ್ರದ್ದೆಲ್ಲ ನಾವು ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ನಾವು ಮೂರುವರೆ ಕೋಟಿಯಷ್ಟು ನಾವು ಏನು ವಸೂಲಿ ಮಾಡಿದ್ದೇವೆ. ಈಗ ರಿಮೈನಿಂಗ್ ಕಾಂಟ್ರಾಕ್ಟರ್ಸ್ ಆಗಲಿ ಡೀಲರ್ಸ್ ಆಗಲಿ ಅವ್ರ ಮ ಅವ್ರ ವಿರುದ್ಧ ನಾವು ಕಟ್ಟುನಿಟ್ಟಾದ ಒಂದು ಏನೋ ಹದ್ದಿನ ಕಣ್ಣು ಅವ್ರ ಮೇಲೆ ಇಟ್ಟಿದ್ದೀವಿ. ಮತ್ತು ಅವು ನಾವು ಪೆನಾಲ್ಟಿ ಇಂಟ್ರೆಸ್ಟ್ ಆಗಲಿ ನಾವು ಸ್ಟ್ರಿಕ್ಟಾಗಿ ಅದು ತೆಗೆದುಕೊಳ್ತೀವಿ.
ಇಲ್ಲ, ಬರೀ ಪೆನಾಲ್ಟಿ ಇಂಟ್ರೆಸ್ಟ್, ಜುಡಿಷಿಯಲ್ ಕಸ್ಟ್ ಇಲ್ಲ, ಜುಡಿಷಿಯಲ್ಗೆ ಏನಾದ್ರು ತೊಗೋತೀರ ಅವರಿಗೆ?
ಪೆನಾಲ್ಟಿ ಇಂಟ್ರೆಸ್ಟ್ ಅಲ್ಲ, ಕಸ್ಟಡಿನೂ
ಬರೀ ಪೆನಾಲ್ಟಿ ಇಷ್ಟು ತೊಗೊಂಡು ಬಿಟ್ಬಿಡ್ತೀರ ಅವರಿಗೆ?
ಅಲ್ಲ. If it is more than, ಈಗ ನಮ್ಮಲ್ಲಿ ಅದೇನಾಗುತ್ತೆ ಅರೆಸ್ಟ್ ಮಾಡಬೇಕಂದ್ರೆ ಕೆಲವೊಂದು ಇದು ಇದೆ, ಟರ್ನ್ ಓವರ್ ಲಿಮಿಟ್ ಇದೆ. ಆ ಇದ್ರ ಮೇಲೆ ಆ ಇದ್ರಲ್ಲಿ ನಾವು ಡೆಫಿನೆಟ್ಲಿ ಇದು ತೆಗೆದುಕೊಳ್ತೀವಿ. ಮತ್ತು ಅವ್ರಿಗೆ ಏನಂತಾರೆ ಮ್ಯಾಕ್ಸಿಮಮ್ ಫೈವ್ ಇಯರ್ಸ್ ಇಂಪ್ರಿಸನ್ಮೆಂಟ್ ಇದೆ. ಯಾರಿಗೆ ಅರೆಸ್ಟ್ ಮಾಡ್ತೀವೋ ಅವ್ರಿಗೆ ಅಲ್ಲಿ ತನಕ ಇದೆ. ಅವ್ರದ್ದು ಏನೋ ಏನಂತಾರೆ ಅದು ಅಪರಾಧ, ಆರ್ಥಿಕ ಅಪರಾಧ ಒಂದು ಗಂಭೀರ ಇದ್ದರೆ ಅದಕ್ಕೆ ಅಪ್ ಟು ಫೈವ್ ಇಯರ್ಸ್ ತನಕನೂ ಅಲ್ಲಿ ಜೈಲಿಂದ ಇದಾಗೋ ಚಾನ್ಸಸ್ ಇದೆ.
ಇಲ್ಲಿ ಕಲಬುರಗಿ ಡಿವಿಷನ್ ಅಂದರೆ ಇದು ದೊಡ್ಡ ಮೊತ್ತದಲ್ಲಿ ದೊಡ್ಡ.
ಕ ಕಲಬುರಗಿ ಡಿವಿಷನ್ಗೆ ಅಂತ ಹೇಳಿದಾಗ ಇದು ದೊಡ್ಡ ಫ್ರಾಡ್ ಇರೋದ್ರಿಂದ ನಾವು ಇದನ್ನು ಈ ಒಂದು ಏನೋ ಕಠಿಣವಾದ ಒಂದು ಆ್ಯಕ್ಷನ್ ತೆಗೆದುಕೊಂಡಿದ್ದೀವಿ.